ತಿಂಗಳಿಗೆ 10,000 ಹೂಡಿಕೆಯಿಂದ ಕೋಟ್ಯಾಧಿಪತಿಯಾಗಿ mutual fund SIP details. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನ್ಯಾಯಬದ್ಧವಾದ ದಾರಿಯಲ್ಲಿ ಯಾರಿಗೂ ರಾತ್ರೋರಾತ್ರಿ 1 ಕೋಟಿ ರೂಪಾಯಿಯನ್ನ ಗಳಿಸಲು ಖಂಡಿತವಾಗಿಯೂ ಸಾಧ್ಯ ಆಗುವುದಿಲ್ಲ. ಆದರೆ ಪ್ರಾಮಾಣಿಕವಾಗಿ ದುಡಿಯುವ ಮಧ್ಯಮ ಆದಾಯದ ಜನರಿಗೆ ಪ್ರತಿ ತಿಂಗಳು ಕನಿಷ್ಠ 10,000 ರೂಪಾಯಿಗಳನ್ನ ನಿರಂತರವಾಗಿ ಮತ್ತು ಶಿಸ್ತುಬದ್ಧವಾಗಿ ಹೂಡಿಕೆ ಮಾಡಿ 1 ಕೋಟಿ ರೂಪಾಯಿ ಗಳಿಸುವುದು ಹೇಗೆ ಮತ್ತು ಅದಕ್ಕೆ ಏನೆಲ್ಲ ಮಾಡಬೇಕು ಎಂಬುದರ ಪಿನ್ ಟು ಪಿನ್ ವಿವರಗಳನ್ನ ಈಗ ನೋಡೋಣ ಮತ್ತು ಅದು ಸಾಧ್ಯ ಇದೆ. ವೀಕ್ಷಕರೇ, ಇದೆಲ್ಲವೂ ಪಕ್ಕಾ ಪ್ರಾಕ್ಟಿಕಲ್ ಮಾಹಿತಿಗಳಾಗಿದೆ. ನೀವು ವರ್ಷಕ್ಕೆ 12% ರಿಟರ್ನ್ ಕೊಡುವ ಮ್ಯೂಚುವಲ್ ಫಂಡ್ನಲ್ಲಿ ಪ್ರತಿ ತಿಂಗಳು 10,000 ರೂಪಾಯಿಗಳನ್ನ ಹೂಡಿಕೆ ಮಾಡುವ ಮೂಲಕ 20 ವರ್ಷದಲ್ಲಿ 1 ಕೋಟಿ ರೂಪಾಯಿಗಳಿಗೆ ಒಡೆಯರಾಗಬಹುದು. 20 ವರ್ಷ ಕಾಯುವ ತಾಳ್ಮೆ ಇಲ್ಲ ಅಂತ ಇದ್ರೆ ಕೇವಲ 10 ವರ್ಷದಲ್ಲೂ ಕೂಡ 1 ಕೋಟಿ ರೂಪಾಯಿ ಗಳಿಸಬಹುದು. ಅದು ಹೇಗೆ ಎಂಬುದನ್ನು ನೋಡೋಣ. ನೋಡಿ, ಹೀಗೆ 1 ಕೋಟಿ ರೂಪಾಯಿ ಸಂಪತ್ತಿಗೆ ಒಡೆಯರಾಗಬಹುದು. 10 ವರ್ಷಕ್ಕೆ ಪ್ರತಿ ತಿಂಗಳು 44,640 ರೂಪಾಯಿ ಅಂತ ಇನ್ವೆಸ್ಟ್ ಮಾಡಬೇಕಾಗುತ್ತೆ. 15 ವರ್ಷಕ್ಕಾದ್ರೆ ಪ್ರತಿ ತಿಂಗಳು 21,020 ರೂಪಾಯಿ ಸಾಕಾಗುತ್ತೆ. 20 ವರ್ಷಕ್ಕೆ ಪ್ರತಿ ತಿಂಗಳು 10,880 ರೂಪಾಯಿ ಸಾಕಾಗುತ್ತೆ. ಆದರೆ 25 ವರ್ಷಕ್ಕೆ ಪ್ರತಿ ತಿಂಗಳು ಕೇವಲ 5,880 ರೂಪಾಯಿ ಸಾಕಾಗುತ್ತೆ. ಆವಾಗ ನಿಮಗೆ 1 ಕೋಟಿ ರೂಪಾಯಿ ಆಗುತ್ತೆ. ಹೂಡಿಕೆ ಹೇಗೆ ಮಾಡಬೇಕು? ಮ್ಯೂಚುವಲ್ ಫಂಡನ್ನು ಸಿಪ್ಪಲ್ಲಿ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನಲ್ಲಿ ವಾರ್ಷಿಕ ರಿಟರ್ನ್ಸ್ ನಿಮಗೆ 12% ಸಿಗಬೇಕಾಗತ್ತೆ. ಈ ರೀತಿ ಮಾಡಿದ್ರೆ 1 ಕೋಟಿ ಆಗುತ್ತೆ. 1 ಕೋಟಿ ರೂಪಾಯಿ ಗಳಿಸಲು ಬೇರೆ ಬೇರೆ ಅವಧಿಯಲ್ಲಿ ಪ್ರತಿ ತಿಂಗಳು ಎಷ್ಟು ಹಣವನ್ನು ಹೂಡಿಕೆ ಮಾಡಬೇಕಾಗತ್ತೆ ಅಂತ ನೀವು ಇವಾಗ ಸ್ಪಷ್ಟವಾಗಿ ತಿಳಿದುಕೊಂಡಿದ್ದೀರಿ. ಹಾಗಾದ್ರೆ ನೀವು 1 ಕೋಟಿ ರೂಪಾಯಿ ಗಳಿಕೆಗೆ ಎಷ್ಟು ಹಣವನ್ನು ಹೂಡಿಕೆ ಮಾಡಬೇಕಾಗತ್ತೆ ಅದನ್ನ ಒಂದಷ್ಟು ಡೀಟೇಲ್ಸ್ ನೋಡೋಣ. ನೋಡಿ, 10 ವರ್ಷಕ್ಕೆ ತಿಂಗಳಿಗೆ 44,640 ರೂಪಾಯಿ ಸಿಪ್ ಅಂತಂದ್ರೆ ಒಟ್ಟು ಹೂಡಿಕೆ 53,56,800 ರೂಪಾಯಿ ಆಗುತ್ತೆ. ಅಂದಾಜು ರಿಟರ್ನ್ 46,44,162 ರೂಪಾಯಿ ಆಗುತ್ತೆ. ಇದರ ಒಟ್ಟು ಮೌಲ್ಯ 1,00,962 ರೂಪಾಯಿ ಆಗುತ್ತೆ. ಇನ್ನು 15 ವರ್ಷಕ್ಕೆ ನೀವು ಎಷ್ಟು ಹೂಡಿಕೆ ಮಾಡಬೇಕಾಗುತ್ತೆ? ತಿಂಗಳಿಗೆ 21,020 ರೂಪಾಯಿ SIP ಪ್ರಕಾರ ಒಟ್ಟು ಹೂಡಿಕೆ 37,83,600 ರೂಪಾಯಿ ಆಗುತ್ತೆ. ಅಂದಾಜು ರಿಟರ್ನ್ 12% ಇಂಟ್ರೆಸ್ಟ್ ಪ್ರಕಾರ 62,20,478 ರೂಪಾಯಿ ರಿಟರ್ನ್ ಸಿಗುತ್ತೆ. ಒಟ್ಟು ಮೌಲ್ಯ 1,04,078 ರೂಪಾಯಿ ಆಗುತ್ತೆ.
ಇನ್ನು 20 ವರ್ಷಕ್ಕೆ ಎಷ್ಟು ಹೂಡಿಕೆ ಮಾಡಬೇಕಾಗತ್ತೆ ಅಂತ ನೋಡಿದ್ರೆ, ತಿಂಗಳಿಗೆ 10,880 ರೂಪಾಯಿ, ಒಟ್ಟು ಹೂಡಿಕೆ 26,11,200 ರೂಪಾಯಿ, ಅಂದಾಜು ರಿಟರ್ನ್ಸ್ 73,96,848 ರೂಪಾಯಿ ಆಗುತ್ತೆ. ಒಟ್ಟು ಮೌಲ್ಯ 1,08,048 ರೂಪಾಯಿ. ಇನ್ನು 25 ವರ್ಷಕ್ಕಾದರೆ ಹೂಡಿಕೆ ತಿಂಗಳಿಗೆ 5,880 ರೂಪಾಯಿ, ಒಟ್ಟು ಹೂಡಿಕೆ 17,64,000 ರೂಪಾಯಿ ಅಷ್ಟೇ. ಅಂದಾಜು ರಿಟರ್ನ್ 82,44,975 ರೂಪಾಯಿ ಆಗುತ್ತೆ. ಒಟ್ಟು ಮೌಲ್ಯ 1,08,975 ರೂಪಾಯಿ. ಇಲ್ಲಿ ನೀವು ಒಂದು ಅಂಶವನ್ನು ಗಮನಿಸಬೇಕು, ಬಹಳ ಇಂಟ್ರೆಸ್ಟಿಂಗ್ ಇದೆ. ನೀವು ದೀರ್ಘಕಾಲ ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು ಕಟ್ಟಬೇಕಾಗಿರುವಂತಹ ಮತ್ತು ಒಟ್ಟು ಮಾಡಬೇಕಾದಂತಹ ಹೂಡಿಕೆ ಎರಡೂ ಕಡಿಮೆ ಆಗುತ್ತೆ. ಆದರೆ ನಿಮಗೆ ಸಿಗುವ ರಿಟರ್ನ್ ಮತ್ತು ಒಟ್ಟು ಮೌಲ್ಯ ಎರಡೂ ಅತಿ ಹೆಚ್ಚು ಆಗಿರುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ದೀರ್ಘಾವಧಿಗೆ ಸಿಗುವಂತಹ ಚಕ್ರ ಬಡ್ಡಿಯ ಪ್ರಯೋಜನ. ಇದನ್ನ ಕಾಂಪೌಂಡಿಂಗ್ ಎಫೆಕ್ಟ್ ಅಂತ ಕರೀತಾರೆ. ನೀವು ಭಾರತದ ಖ್ಯಾತ ಹೂಡಿಕೆದಾರ ವಿಜಯ್ ಕೇಡಿಯಾ ಅವರ ಬಗ್ಗೆ ಕೇಳಿರ್ಬೋದು. ಇತ್ತೀಚೆಗೆ ಅವರು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಹೇಗೆ ಸುಲಭವಾಗಿ 1 ಕೋಟಿ ರೂಪಾಯಿ ಗಳಿಸ್ಬೋದು ಅಂತ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ವಿಜಯ್ ಕೇಡಿಯಾ ಅವರು ಆಗಾಗ್ಗೆ ಹಿಂದಿ ಸಿನಿಮಾ ಗೀತೆಗಳ ಧಾಟಿಯಲ್ಲಿ ಹಣಕಾಸು ಹೂಡಿಕೆಯ ಸರಳ ಸೂತ್ರಗಳನ್ನು ಹಾಡಿನ ರೂಪದಲ್ಲಿ ಟ್ವೀಟ್ ಮಾಡ್ತಾ ಇರ್ತಾರೆ. ಅದೇ ರೀತಿ 1971ರಲ್ಲಿ ಬಿಡುಗಡೆಯಾದ ಅಂದಾಜ್ ಸಿನಿಮಾದಲ್ಲಿನ ಕಿಶೋರ್ ಕುಮಾರ್ ನೀವು ಕೇಳೇ ಇರ್ತೀರಾ, ಅವರ ಜಿಂದಗಿ ಏಕ್ ಸಫರ್ ಹೇ ಸುಹಾನಾ ಎಂಬ ಸಾಲಿನಿಂದ ಸ್ಫೂರ್ತಿಗೊಂಡು ಪ್ರೇರಣೆಗೊಂಡು ಜಿಂದಗಿ ಕೋ ಸಮೃದ್ಧಿ ಹೇ ಬನಾನಾ ಎಂಬ ಹಾಡನ್ನ ರಚಿಸಿ ಪೋಸ್ಟ್ ಮಾಡಿದ್ದಾರೆ. ಅದು ನಿಮಗೆ ಎಕ್ಸ್ ಖಾತೆಯಲ್ಲಿ ಸಿಗುತ್ತೆ. ವಿಜಯ್ ಕೇಡಿಯಾ ಅವರು ಜನರಿಗೆ ಕೋಟ್ಯಾಧಿಪತಿ ಆಗಲಿಕ್ಕೆ ಸರಳ ಮತ್ತು ಶಿಸ್ತುಬದ್ಧ ಹೂಡಿಕೆ ಬಯಸುವ ಐಡಿಯಾ ಒಂದನ್ನು ತಿಳಿಸಿದ್ದಾರೆ. ಜೀವನದಲ್ಲಿ ಸಿರಿ ಸಂಪತ್ತನ್ನು ಗಳಿಸಲಿಕ್ಕೆ ಬಯಸೋರು ಇದನ್ನು ಅನುಸರಿಸಿ ಕೋಟ್ಯಾಧಿಪತಿ ಆಗಬಹುದು. ತಮ್ಮ ಹಾಡಿನಲ್ಲಿ ವಿಜಯ್ ಕೇಡಿಯಾ ಅವರು ಮ್ಯೂಚುವಲ್ ಫಂಡ್ಗಳಲ್ಲಿ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಅಥವಾ ಸಿಪ್ ಹೂಡಿಕೆಯ ಮಹತ್ವವನ್ನು ಬಣ್ಣಿಸಿದ್ದಾರೆ. ವಿಜಯ್ ಕೇಡಿಯಾ ಅವರು ಹೇಳ್ತಾರೆ, ನೀವು ಪ್ರತಿ ತಿಂಗಳು 10,000 ರೂಪಾಯಿಗಳನ್ನು ಮ್ಯೂಚುವಲ್ ಫಂಡ್ ಸಿಪ್ನಲ್ಲಿ 20 ವರ್ಷ ಹೂಡಿಕೆ ಮಾಡ್ತಾ ಬಂದ್ರೆ ಹಾಗೂ ವಾರ್ಷಿಕ 12% ರಿಟರ್ನ್ಸ್ ಗಳಿಸಿದ್ರೆ 20 ವರ್ಷಗಳ ಬಳಿಕ 1 ಕೋಟಿ ರೂಪಾಯಿಗಳನ್ನ ಸುಲಭವಾಗಿ ಗಳಿಸಬಹುದು, ಅದರ ಒಡೆಯರಾಗಬಹುದು ಅಂತ ಅವ್ರು ಹೇಳ್ತಾರೆ. ವಿಜಯ್ ಕೇಡಿಯಾ ಅವರು ರಚಿಸಿರುವ ಹಾಡು ಹೀಗಿದೆ: बचत से अपनी इन्वेस्ट करो, सिप को शुरू करो, रेस्ट करो, 10,000 महीने 20 साल लगाना, 12% से करोड़ है हो जाना, जिंदगी को समृद्ध है बनाना, खर्च करने से पहले बचाना, ಅಂತ ಅವರು ಹೇಳ್ತಾರೆ. ಈ ಹಾಡಿನ ಮೂಲಕ ವಿಜಯ್ ಕೇಡಿಯಾ ಅವರು ಹಣದ ಮೌಲ್ಯ, ಉಳಿತಾಯ ಮತ್ತು ಹೂಡಿಕೆಯ ಮಹತ್ವವನ್ನು ವಿವರಿಸಿದ್ದಾರೆ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ಇಲ್ಲದೆ ಹೋದ್ರೆ ಭವಿಷ್ಯದಲ್ಲಿ ಹಣಕಾಸು ಕಷ್ಟಗಳು ಎದುರಾಗೋದು ನಿಶ್ಚಿತ ಅಂತ ಅವರು ಹೇಳಿದ್ದಾರೆ. ಈ ರೀತಿ ಕನ್ನಡದಲ್ಲೂ ಕೂಡ ಇಂತಹ ಹಾಡುಗಳು ಬರಬೇಕಾಗಿದೆ. ನಿಮಗೆ ಲಕ್ಷಗಟ್ಟಲೆ ಸಂಬಳ ಇರಬಹುದು, ಆದರೆ ನೀವು ಎಷ್ಟು ಹಣವನ್ನ ಉಳಿತಾಯ ಮಾಡ್ತೀರಿ ಮತ್ತು ಅದನ್ನ ಇನ್ವೆಸ್ಟ್ ಮಾಡ್ತೀರಿ ಅನ್ನೋದು ನಿಮ್ಮನ್ನ ಕೋಟ್ಯಾಧಿಪತಿಯನ್ನಾಗಿಸುತ್ತೆ. ಅಮೆರಿಕ, ಯುರೋಪ್ ಮೊದಲಾದ ಪಾಶ್ಚಿಮಾತ್ಯ ದೇಶಗಳಲ್ಲಿ ಉಳಿತಾಯದ ಬದಲು ಖರ್ಚು ಮಾಡಲು ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ. ಅದು ಕನ್ಸ್ಯೂಮರ್ ಕಲ್ಚರ್. ಇವತ್ತು ಬೇಕಾದಂತೆ ಖರ್ಚು ಮಾಡಿ ನಾಳೆ ನೋಡೋಣ ಎಂಬಂತಹ ಮನಸ್ಥಿತಿ ಅದು. ಅದೊಂದು ಮಿಥ್ಯೆ ಆಕ್ಚುಲಿ. ಅಮೆರಿಕದಲ್ಲಿ ವಾಸ್ತವವಾಗಿ ಆಂತರಿಕವಾಗಿ ಬಡವರಾಗಿರುವಂಥ ಜನ ಇದ್ದಾರೆ. 40%ನಷ್ಟು ಅಮೆರಿಕನ್ನರಲ್ಲಿ ತುರ್ತು ಸಂದರ್ಭಗಳನ್ನ, ಎಮರ್ಜೆನ್ಸಿ ಟೈಮನ್ನ ಎದುರಿಸಲಿಕ್ಕೆ $1,000 ಕೂಡ ಇರಲ್ಲ ಅಂತ ವಿಜಯ್ ಕೇಡಿಯಾ ಹೇಳ್ತಾರೆ. ಆದ್ರೆ ಅಲ್ಲಿ ಏನು ವ್ಯತ್ಯಾಸಪ್ಪ ಅಂತಂದ್ರೆ ಸಾಮಾಜಿಕ ಭದ್ರತೆ ಇದೆ, ಸೋಷಿಯಲ್ ಸೆಕ್ಯೂರಿಟಿ ಇದೆ. ಭಾರತದಲ್ಲಿ ಅಂಥ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಗಳಿಲ್ಲ. ಆದ್ದರಿಂದ ಇಲ್ಲಿ ಉಳಿತಾಯ ಮಾಡೋದು ಬಹಳ ಮುಖ್ಯ ಅಂತ ವಿಜಯ್ ಕೇಡಿಯಾ ಹೇಳ್ತಾರೆ. ಹಾಗಾದ್ರೆ ಯಾವ ಮ್ಯೂಚುವಲ್ ಫಂಡ್ಗಳು ಇದಕ್ಕೆ ಬಹಳ ಉಪಯುಕ್ತ ಎಂಬ ಮಾಹಿತಿಯನ್ನು ಕೂಡ ತಿಳಿಯೋಣ. ಇದು ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. Association of Mutual Funds in India AMFI ಮೂಲವನ್ನು ಆಧರಿಸಿ ಮಿಂಟ್ ಪ್ರಕಟಿಸಿರುವಂತಹ 2025ರ ಫೆಬ್ರವರಿ 7ಕ್ಕೆ, ಅಂದ್ರೆ ರೀಸೆಂಟ್ ಆಗಿ ಅಪ್ಲೈ ಆಗುವ ಹಾಗೆ ಕಳೆದ 10 ವರ್ಷಗಳಲ್ಲಿ ಸರಾಸರಿ 12% ವಾರ್ಷಿಕ ರಿಟರ್ನ್ಸ್ ನೀಡಿರುವಂತಹ ಮ್ಯೂಚುವಲ್ ಫಂಡ್ಗಳ ಪಟ್ಟಿಯನ್ನ ಈಗ ನೋಡೋಣ. ಇದು ನಿಮಗೆ ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ಬಹಳ ಉಪಯುಕ್ತ ಮಾಹಿತಿ ಆಗಬಹುದು. ಇವುಗಳನ್ನ ವ್ಯಾಲ್ಯೂ mutual fund ಅಂತ ಕರೀತಾರೆ. ಈ ಮ್ಯೂಚುವಲ್ ಫಂಡ್ಗಳಲ್ಲಿ ನಿಮ್ಮ ಹೂಡಿಕೆಯ 65% ಹಣವನ್ನ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅಂದ್ರೆ ಎಂಥ ಸ್ಟಾಕ್ಸ್ ಅದು? ಸಾಮಾನ್ಯವಾಗಿ ಪ್ರಸ್ತುತ ಅಂಡರ್ ವ್ಯಾಲ್ಯೂಡ್ ಆಗಿರುವಂಥದ್ದು, ಆದರೆ ಭವಿಷ್ಯದಲ್ಲಿ ಒಳ್ಳೆ ವ್ಯಾಲ್ಯೂ ಕೊಡುವಂಥ ಶೇರ್ಗಳನ್ನ ಆಯ್ಕೆ ಮಾಡಿ ಇನ್ವೆಸ್ಟ್ ಮಾಡ್ತಾರೆ. ಈಗ 10 ವರ್ಷದಲ್ಲಿ 12%ಗೂ ಹೆಚ್ಚು ರಿಟರ್ನ್ಸ್ ಕೊಟ್ಟಿರುವಂತಹ ವ್ಯಾಲ್ಯೂ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ನೋಡೋಣ. ವ್ಯಾಲ್ಯೂ mutual fund ಯಾವುದು ಅಂತ ಹೇಳ್ತೀನಿ, ಜೊತೆಗೆ 10 ವರ್ಷಗಳಲ್ಲಿ ಅವುಗಳ ರಿಟರ್ನ್ಸ್ ಎಷ್ಟಿದೆ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಮೊದಲನೇದಾಗಿ Canara Robeco Blue Chip Equity Fund 12.87%, ಅಂದ್ರೆ ಹತ್ರ ಹತ್ರ 13% ರಿಟರ್ನ್ಸ್ ಅನ್ನ Canara Robeco Blue Chip Equity Fund ಕೊಟ್ಟಿದೆ. ಎರಡನೇದಾಗಿ HDFC Large Cap Fund, ಇದು ಕೂಡ 12% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮೂರನೇದಾಗಿ ICICI Prudential Blue Chip Fund, ಇದು 13.21% ರಿಟರ್ನ್ಸ್ ಅನ್ನ ಹೂಡಿಕೆದಾರರಿಗೆ ವಾರ್ಷಿಕ ಕೊಟ್ಟಿದೆ.
Mirae Asset large cap fund ಇದು 12.58% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇನ್ನು Nippon India large cap fund, ಈ mutual fund ಕೂಡ 13.28% ರಿಟರ್ನ್ಸ್ ಅನ್ನ ಹೂಡಿಕೆದಾರರಿಗೆ ಕೊಟ್ಟಿದೆ. ಕೊನೆಯದಾಗಿ SBI blue chip fund, ಈ mutual fund ಕೂಡ 13.23% ರಿಟರ್ನ್ಸ್ ಅನ್ನ ಕಳೆದ 10 ವರ್ಷಗಳಲ್ಲಿ ಹೂಡಿಕೆದಾರರಿಗೆ ಕೊಟ್ಟಿದೆ. ಈ ಪಟ್ಟಿಯಲ್ಲಿ Nippon India large cap fund ಅತ್ಯಂತ ಗರಿಷ್ಠ ಅಂದರೆ 13.23% ರಿಟರ್ನ್ಸ್ ಅನ್ನ ಕೊಟ್ಟಿರುವುದನ್ನು ನೀವು ಗಮನಿಸಬಹುದು. ಎರಡನೇ ಸ್ಥಾನದಲ್ಲಿ ICICI Prudential blue chip fund ಇದೆ. ಇದು ಕೂಡ 13.21% ರಿಟರ್ನ್ಸ್ ಅನ್ನ mutual fund ಹೂಡಿಕೆದಾರರಿಗೆ ಕೊಟ್ಟಿದೆ. ಇನ್ನು Canara Robeco blue chip equity fund ಇರಬಹುದು ಅಥವಾ SBI blue chip mutual fund ಮತ್ತು HDFC large cap fund ಇವೆಲ್ಲ ಕೂಡ 12% ಮತ್ತು ಹೆಚ್ಚಿನ ರಿಟರ್ನ್ಸ್ ಅನ್ನ ಹೂಡಿಕೆದಾರರಿಗೆ ಕೊಟ್ಟಿದೆ. ವೀಕ್ಷಕರೇ, ಜೀವನದಲ್ಲಿ ಮೊದಲ 1 ಕೋಟಿ ರೂಪಾಯಿ ಗಳಿಸುವುದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಬಳಿಕ ಎರಡನೇ ಕೋಟಿ ಗಳಿಸುವುದು ಕಷ್ಟ ಅಲ್ಲ ಎಂಬ ಮಾತಿದೆ. ಅದು ನಿಜ ಕೂಡ ಹೌದು. ಆದ್ದರಿಂದ ಕೋಟಿ ಸಂಪತ್ತುಗೊಳಿಸಿ ಬದುಕನ್ನು ಹಸನುಗೊಳಿಸಲಿಕ್ಕೆ, ಉಳಿತಾಯ ಮಾಡಲಿಕ್ಕೆ ಯಾವತ್ತೂ ಮರಿಬೇಡಿ, ಗಮನ ಕೊಡಿ. ಆಗ ಕೋಟಿ ಗಳಿಕೆ ಕಷ್ಟದ ಹಾದಿ ಆಗೋದಿಲ್ಲ, ಇಷ್ಟದ ಹಾದಿ ಆಗುತ್ತೆ. ಹಾಗಾದ್ರೆ ಪ್ರತಿ ತಿಂಗಳು 10,000 ರೂಪಾಯಿ ಉಳಿತಾಯ ಮಾಡೋದು ಹೇಗೆ, ಇದು ಸಾಧ್ಯನಾ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಸಾಧ್ಯ ಇದೆ. ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಸಾಧ್ಯ ಇಲ್ಲ ಅಂತ ಇದ್ರೆ ಗಂಡ ಹೆಂಡತಿ ತಲಾ 5-5 ಸಾವಿರ ರೂಪಾಯಿ ಸೇರಿಸ್ಬೋದು, ಅಥವಾ ಗಂಡ ಹೆಂಡತಿ ತಂದೆ ತಾಯಿ ತಲಾ 2,500 ರೂಪಾಯಿ ಎಷ್ಟಾದರೂ ಸೇರಿಸ್ಬೋದು, ಅಥವಾ ದುಡಿಯೋ ಇಬ್ಬರು ಮಕ್ಕಳಿದ್ರೆ ಅವರು ಕೂಡ ಸಿಪ್ ಕಟ್ಬೋದು. ಅನವಶ್ಯಕ ಖರ್ಚುಗಳನ್ನು ನಿಯಂತ್ರಿಸಿ ಉಳಿತಾಯ ಮಾಡ್ಬೋದು, ಅಥವಾ ಹೊಸ ಆದಾಯದ ಮೂಲವನ್ನು ಕಂಡುಕೊಂಡು ಗಳಿಸ್ಬೋದು. ಈ ರೀತಿಯಾಗಿ ಎಲ್ಲ ರೀತಿಯಲ್ಲಿ ಪ್ರಯತ್ನಿಸ್ಬೋದು. ನಿಮ್ಮ ಆದಾಯ ವೆಚ್ಚವನ್ನು ಒಂದು ಬಜೆಟ್ ಮಾಡಿ ಆದಾಯವನ್ನು ಹೆಚ್ಚಿಸುವ ಬಗ್ಗೆ ಗಮನ ಕೊಡಿ. ಆ ಮೂಲಕ ಮಾಸಿಕ 10,000 ರೂಪಾಯಿ ಸಿಪ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಆದರೆ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗೋದು ಬಹಳ ಮುಖ್ಯ ಆಗುತ್ತೆ. ತಿಳಿದುಕೊಳ್ಳುವಂಥದ್ದು ಮತ್ತು ಕಾರ್ಯಪ್ರವೃತ್ತರಾಗುವಂಥದ್ದು ಬಹಳ ಮುಖ್ಯ ಆಗುತ್ತೆ. ವೀಕ್ಷಕರೇ, ಇದರೊಂದಿಗೆ ಪ್ರತಿ ತಿಂಗಳು ಕನಿಷ್ಠ 10,000 ರೂಪಾಯಿ ಹೂಡಿಕೆಯೊಂದಿಗೆ ಕೋಟ್ಯಾಧಿಪತಿ ಆಗೋದು ಹೇಗೆ ಎಂಬುದರ ಬಗ್ಗೆ ಬಹಳ ಪಿನ್ ಟು ಪಿನ್ ಪ್ರಾಕ್ಟಿಕಲ್ ಮಾಹಿತಿಯನ್ನು ನೀವು ತಿಳಿದುಕೊಂಡಿದ್ದೀರಿ. ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ Vishwavani Money ಬಗ್ಗೆ ತಿಳಿಸಿ. ಹಣಕಾಸು ಸಾಕ್ಷರತೆಯಲ್ಲಿ ನೀವು ಕೈ ಜೋಡಿಸಿದ ಪುಣ್ಯ ನಿಮ್ಮದಾಗತ್ತೆ. ಜೊತೆಗೆ ನಿಮ್ಮ ಕಮೆಂಟ್ಗಳನ್ನು, ಪ್ರೋತ್ಸಾಹದ ಮಾತುಗಳನ್ನು, ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಟೈಪ್ ಮಾಡಿ. ನಿಮ್ಮ ಪ್ರತಿಯೊಂದು ಪ್ರತಿಕ್ರಿಯೆಗಳನ್ನು ನಾವು ಮುಕ್ತವಾಗಿ ಸ್ವಾಗತಿಸ್ತೇವೆ ಮತ್ತು ತಪ್ಪದೇ ಗಮನಿಸ್ತೇವೆ. ವಂದನೆಗಳು.